Hello friends, welcome to KANAMADI I A S and K A S YouTube channel. ನೋಡಿ, ಬಹಳಷ್ಟು ದಿನಗಳಿಂದ ನಮ್ಮ ಯೂಟ್ಯೂಬಲ್ಲಿ ಬಹಳ ಜನ ಕಮೆಂಟ್ ಹಾಕ್ತಿದ್ದೀರಾ, ಸರ್ ನೀವು F D A S D A ಬಗ್ಗೆ ಈ ಬಿಲ್ಕುಲ್ ಏನು ಮಾತಾಡೋದಿಲ್ಲ, ಆ್ಯಂಡ್ ಅದ್ರ ಬಗ್ಗೆನೂ ಹೇಳಿ, ಯಾವಾಗ ನೋಟಿಫಿಕೇಷನ್ ಅಂತ ಹೇಳಿ, ಆಮೇಲೆ ಅದರೊಳಗೆ ಏನಾದರೂ ಪಠ್ಯಕ್ರಮದೊಳಗೆ ಬದಲಾವಣೆ ಆಗುತ್ತಾ ಅನ್ನುವ ಪ್ರಶ್ನೆಗಳನ್ನು ಭಾಳ ಸರ್ತಿ ಕೇಳಿದ್ದೀರಾ. ಆ್ಯಂಡ್ ಈವನ್ ನಾನು ಕೂಡ ಪ್ರಾಮಿಸ್ ಮಾಡಿದ್ದೀನಿ, yes definitely I will make video on that topic ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ನಾನು ಹೇಳ್ತಾ ಇದ್ದೀನಿ, F D A S D A ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ ಎಕ್ಸಾಕ್ಟ್ ಡೇಟ್ ಅಂತೂ ನನಗೆ ಗೊತ್ತಿಲ್ಲ, ಆದರೆ ಈವನ್ ಸರ್ಕಾರ ಕೂಡ ತಿಳಿಸಿಲ್ಲ ಫ್ರೆಂಡ್ಸ್. ಸರ್ಕಾರ ತಿಳಿಸಿಲ್ಲ ಅಂದರೆ ನನಗೆ ಅಥವಾ ಯಾರಿಗೂ ಗೊತ್ತಿರಂಗಿಲ್ಲ. ನೀವು ಏನು ಮಾಡಬೇಕು ಅಂದರೆ, ಯಾರು F D A S D ಎನೇ ಪ್ರಿಪೇರ್ ಮಾಡ್ತಿದ್ದೀರೋ, make sure that you people just continue whatever like ನಿಮ್ಮ ಪ್ರಿಪ್ರೇಷನ್ ಹೆಂಗೆ ಮಾಡ್ತಿದ್ದೀರೋ ಆ ಒಂದು ವೇ ಒಳಗೆ ಕಂಟಿನ್ಯೂ ಮಾಡಿರಿ. ಹಾಂ, ಸಿಲೆಬಸ್ ಪಠ್ಯಕ್ರಮ ಚೇಂಜ್ ಆಗ್ಬೋದಾ ಅಂತ ಒಂದು ಸ್ಪೆಕ್ಯುಲೇಷನ್ ಇತ್ತು. ಆ ಪಠ್ಯಕ್ರಮದೊಳಗೆ ಏನು ಬದಲಾವಣೆ ಆಗ ಆಗಬಹುದಾಗಿತ್ತು ಅಂದರೆ, ನೋಡಿ, ಗ್ರೂಪ್ ಸಿ ಎಕ್ಸಾಮಿಗೆ ಹೆಂಗಿದೆ, ಒಂದು ಪೇಪರು ಜನರಲ್ ಸ್ಟಡೀಸ್ ಇದೆ, ಇನ್ನೊಂದು ಪೇಪರು ಡೆಫಿನೆಟ್ಲಿ ನಿಮಗೆ ಈ ಕಮ್ಯುನಿಕೇಷನ್ ಪೇಪರ್ ಏನಿದೆ ಅಲ್ವಾ, ಕಂಪ್ಯೂಟ್ರು, ಕನ್ನಡ, ಇಂಗ್ಲೀಷು, ಈ ಕಮ್ಯುನಿಕೇಷನ್ ಪೇಪರ್ ಮಾಡಬೇಕು ಅಂತ ಕೆಲವೊಂದಿಷ್ಟು ಜನ ಹೇಳಿದರು. ಅದಕ್ಕೆ ಕೆಲವೊಂದಿಷ್ಟು ಜನ ಅಪೋಸ್ ಮಾಡಿದ್ದಾರೆ. ಸಿ, ಕನ್ನಡ ಒಂದು ಸಬ್ಜೆಕ್ಟ್ ಮಾಡ್ಬೋದು ಅಥವಾ ಇಂಗ್ಲೀಷ್ನ ಓದಿ ನೀವು ಎಫ್ ಡಿ ಎ ಎಕ್ಸಾಮ್ನ ಪಾಸ್ ಆಗ್ಬೋದು ಅಂತ ಈಗೇನು ಮೊದಲಿನ F D A ರೂಲ್ಸ್ ಇತ್ತು ಅದನ್ನೇ ಮುಂದುವರಿಸಬೇಕು. ಯಾಕಂದರೆ ಎಲ್ಲ ಎಕ್ಸಾಮ್ಸ್ ಒಳಗೂ ಕೂಡ ಕನ್ನಡ ತೆಗೀತಾ ಹೋದರೆ ಕರ್ನಾಟಕದೊಳಗೆ ಕನ್ನಡದ ರೆಲೆವೆನ್ಸ್ ಏನು ಉಳಿಯುತ್ತೆ ಅನ್ನುವಂಥ ಪಾಯಿಂಟು ಡೆಫಿನೆಟ್ಲಿ ಬಹಳ ಸ್ಟ್ರಾಂಗ್ ಆಗಿ ನಿಂತಿದೆ ಅಂತ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಪ್ರಕಾರ ಬಂದಿರುವಂಥ ಸುದ್ದಿ. ಆದ್ದರಿಂದ ಮೊದಲಿನ ಸಿಸ್ಟಮ್ ಏನಿತ್ತು, ಮೊದಲಿನ ವ್ಯವಸ್ಥೆ ಏನಿತ್ತು, ಅದರ ಪ್ರಕಾರನೇ ಈ ಒಂದು ಬರುವಂಥ F D A S D ಎಲ್ಲೂ ಕೂಡ ಅದೇ ಒಂದು ಸಿಲೆಬಸ್. ಮೊದಲು ಹೆಂಗೆ ಕನ್ನಡ ಅಥವಾ ಇಂಗ್ಲೀಷ್ ಎರಡು ತೊಳಗೆ ಒಂದು ಚೂಸ್ ಮಾಡಬೇಕು, ಇನ್ನೊಂದು ಜನರಲ್ ಸ್ಟಡೀಸ್ ಪೇಪರ್ ಇತ್ತು, ಅದೇ ಥರನೇ ಮುಂದುವರಿಯುತ್ತೆ ಅಂತ ನನಗೆ ಗೊತ್ತಿರುವ ಬಗ್ಗೆ ನಾನು ಹೇಳ್ಬೋದು ಫ್ರೆಂಡ್ಸ್. ಆಮೇಲೆ ನೋಡಿ, ಇದರೊಳಗೆ ಬದಲಾವಣೆನೂ ಆಗ್ಬೋದು. Because P D O exam, ಈಗ ಏನು ಪಿ ಡಿ ಒ ಎಕ್ಸಾಮ್ ಇದೆ, ಇದು ಮೊದಲು ಹಿಂಗಿರಲಿಲ್ಲ. ಪಂಚಾಯಿತಿ ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಸಪ್ರೇಟ್ ಪಂಚಾಯತ್ ರಾಜ್ ಆ್ಯಕ್ಟ್ ಅಂತ ಒಂದು ಸಪ್ರೇಟ್ ಪೇಪರೇ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಏನು ಪಿ ಡಿ ಒ ಕರೆದಿದ್ದಾರೆ, ಅದನ್ನು ತೆಗೆದು ಗ್ರೂಪ್ ಸಿ ಅಂತ ಮಾಡಿದ್ದಾರೆ. ಇವತ್ತು ಹೆಂಗಾಗಿದೆ ಅಂದರೆ, ಸರ್ಕಾರ ಒಂದು ಕ್ಲಾರಿಫಿಕೇಷನ್ ಸರಿಯಾಗಿ ಕೊಡ್ತಾ ಇಲ್ಲ ಫ್ರೆಂಡ್ಸ್. ಸೊ ಆದ್ದರಿಂದ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಅಷ್ಟೊಂದು ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ನೀವು ಜನರಲ್ ಸ್ಟಡೀಸ್ ಓದ್ತಿದ್ದೀರಾ ನೋಡಿ, ಎಲ್ಲ K P S C question papers ಯಾವ್ಯಾವ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಅದನ್ನು ತಗೊಳ್ರಿ. ಅದನ್ನು ತೊಗೊಂಡ್ಬಿಟ್ಟು ಅದರ ಪ್ರಕಾರ ಸ್ವಲ್ಪ ಡೀಪಾಗಿ ಓದಕ್ಕೆ ಟ್ರೈ ಮಾಡಿ.
ನಾನು ಯಾವತ್ತೂ ಹೇಳ್ತಿರ್ತೀನಿ ವಿದ್ಯಾರ್ಥಿಗಳಿಗೆ, ನೀವು ಒಂದು ದಿನಕ್ಕೆ ಒಂದೇ ಸಬ್ಜೆಕ್ಟ್ನ ಓದಿ, ಒಂದೇ ಟಾಪಿಕ್ನ ಓದಿರಿ, but make sure that multiple angle ಒಳಗೆ ಆ ಒಂದು ವಿಷಯವನ್ನು ವಿಮರ್ಶಾತ್ಮಕವಾಗಿ ಓದಿದಾಗ ನೀವು ಕ್ವಶನ್ಗಳಿಗೆ ಆನ್ಸರ್ ಮಾಡಬಹುದು. ಇವತ್ತು ಗ್ರೂಪ್ ಸಿ ಎಕ್ಸಾಮಲ್ಲಿ ಹೆಂಗೆ ಕ್ವಶನ್ ಪೇಪರ್ ಬಿಡ್ತಾ ಇದೆ ಜನರಲ್ ಸ್ಟಡೀಸ್ದು, ಅದೇ ಥರ even F D A S D ಎಲ್ಲೂ ಕೂಡ ಕ್ವಶನ್ ಪೇಪರ್ ಅದೇ ಒಂದು ಕ್ವಾಲಿಟಿಯಲ್ಲಿನೇ ಬರುತ್ತೆ. ಎಸ್ ಡಿ ಎಗೆ ಸ್ವಲ್ಪ ಕಮ್ಮಿ ಬರ್ಬೋದು, ಬಟ್ ಫ್ಲಕ್ಚುವೇಟ್ ಆಗುತ್ತೆ, ಹಿಂಗೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಹೀಗಾಗಿ ನಾನು ವಿಡಿಯೋನ ಮಾಡಿರಲಿಲ್ಲ ಫ್ರೆಂಡ್ಸ್. ನಿಮಗೆ ಡೆಫಿನೆಟ್ಲಿ ಮಿಸ್ಗೈಡ್ ಮಾಡಬೇಕು ಅಂತಲ್ಲ, ಆದರೆ ಗೊತ್ತಿರ್ಬೇಕು ತಾನೆ, ಸರ್ಕಾರ ಹೇಳಬೇಕು yes F D A S D A call form ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇವಾಗಲೇ ಮಾಡ್ತೀರಿ ಅಂತ ಹೇಳಿಲ್ಲ. ಇನ್ನೂ ಕೆಲವೊಂದಿಷ್ಟು ಜನ ಹೇಳಿ ಅಂದ್ಕೊಂಡಿರ್ತೀರಿ ಲೈಕ್ ಇಲ್ಲ ಈಗ ಒಳ ಮೀಸಲಾತಿ ಎಲ್ಲ ಬರ್ತದೆ, ಒಳ ಮೀಸಲಾತಿ ವಿಷಯ ಬಂದಾಗ ಮೂರ್ನಾಲ್ಕು ತಿಂಗಳು ಕಾಲ್ಫಾರ್ಮ್ ಮಾಡೋಂಗಿಲ್ಲ ಅಂತ ಯಾರು ಹೇಳ್ತಿದ್ದೀರಾ? ಅದು ಸತ್ಯಕ್ಕೆ ದೂರವಾದಂಥ ಮಾತು ಫ್ರೆಂಡ್ಸ್. ಪ್ರಾಕ್ಟಿಕಲಿ ವಿಚಾರ ಮಾಡಿದರೆ ನಾವು ಒಳ ಮೀಸಲಾತಿ ಬಗ್ಗೆ ಏನು ಇವತ್ತು ಚರ್ಚೆ ನಡೀತಾ ಇದೆ, ಒಳ ಮೀಸಲಾತಿನ ಕೊಡಲಿಕ್ಕೆ ನಮ್ಮ ಹತ್ರ ಸೆನ್ಸಸ್ ಡೇಟಾ ಬೇಕು. ಸೆನ್ಸಸ್ನೇ ಕಂಡಕ್ಟ್ ಮಾಡಿಲ್ಲ, ಸೆನ್ಸಸ್ ಇರೋದೇ ಎರಡು ಸಾವಿರದ ಇಪ್ಪತ್ತೈದರೊಳಗೆ. ನಮ್ಮ ಹತ್ರ ಕಾಸ್ಟ್, ಯಾವ ಜಾತಿಯ ಜನರು ಎಷ್ಟು ಜನಸಂಖ್ಯೆ ಇದೆ ಅಂತ ಸೆನ್ಸಸ್ ಎಲ್ಲಿದ್ದಾವೆ? ಆದ್ದರಿಂದ ಆ ಒಂದು ಎಲ್ಲಿ ತನಕ ನಮಗೆ ಈ ಸೆನ್ಸಸ್ ಬರೋದಿಲ್ಲ ಅಲ್ಲಿವರೆಗೂ ಇದನ್ನು ಮಾಡೋದು ತುಂಬ ಕಷ್ಟ. ಬೈ ಎಲೆಕ್ಷನ್ ಎಲ್ಲ ಇರೋದ್ರಿಂದ ಸರ್ಕಾರ ಹಂಗೇನೋ ಹೇಳಿರ್ಬೋದು, ನಾವು ಒಳ ಮೀಸಲಾತಿನ ಕೊಟ್ಟೇ ತೀರ್ತೀವಿ ಹಂಗೆ ಹಿಂಗೆ ಅಂತ. ಆಮೇಲೆ ಇನ್ನೊಂದು, ಆ ಒಳ ಮೀಸಲಾತಿ ಕೊಡೋದ್ರೊಳಗೆ ನಮಗೆ ಏನೂ ತೊಂದರೆ ಆಗೋದಿಲ್ಲ, ಉಳ್ಕಿದ ಯಾವ ಯಾವುದೇ ಕಾಸ್ಟ್ಗಳಿಗೂ ಏನೂ ತೊಂದರೆ ಆಗೋದಿಲ್ಲ. ಬಟ್ ಪ್ರಾಬ್ಲಮ್ is ಒಳ ಮೀಸಲಾತಿಯನ್ನು ಅದೇ ಎಸ್ ಸಿ ಎಸ್ ಟಿ ಅವ್ರಿಗೆ ಒಳ ಮೀಸಲಾತಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದೇ ಜಾತಿಯೊಳಗಿರುವಂಥ ಫಿಫ್ಟಿ ಪರ್ಸೆಂಟ್ ಜನ ನಮಗೆ ಒಳ ಮೀಸಲಾತಿ ಬೇಕಾಗಿಲ್ಲ ಅಂತ ಹೇಳ್ತಾರೆ, ಫಿಫ್ಟಿ ಪರ್ಸೆಂಟ್ ಜನ ಬೇಕು ಅಂತ ಹೇಳ್ತಾರೆ. ನನಗನ್ಸುತ್ತೆ ಇದು ಮುಗಿಯದೇ ಇರುವಂಥ ಒಂದು ಕತೆ. ಹಾಗಾಗಿ ಇದ್ರ ಸಂಬಂಧ ಸರ್ಕಾರ ಬಹಳಷ್ಟು ಬಾರಿ ಈ ಒಂದು ನೋಟಿಫಿಕೇಶನ್ ಎಲ್ಲ ಹೋಲ್ಡ್ ಮಾಡ್ಕೊಂಡು ಕೊಂಡ್ರಂಗಿಲ್ಲ. Even P S I notification ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ಹೋಲ್ಡ್ ಮಾಡ್ಕೊಂಡು ಕೊಂಡ್ರಂಗಿಲ್ಲ. ಇನ್ ಕೇಸ್ ಆ ಮೂರು ತಿಂಗಳು ನಿಮ್ಮದು ನೋಟಿಫಿಕೇಶನ್ ಆಗೋದಿಲ್ಲ ಅಂತಲೇ ಗೆಸ್ ಮಾಡೋಣ. ಓಕೆ, ಮೂರು ತಿಂಗಳು ನೋಟಿಫಿಕೇಶನ್ ಆಗೋದಿಲ್ಲ ಅಂತಲೇ ತಿಳ್ಕೊಂಡ್ರು ಕೂಡ ನಿಮ್ಗೇನು ಲಾಸ್ ಆಗಬೇಕಾಗಿದೆ? ಕೆ ಎ ಎಸ್ ಎಕ್ಸಾಮ್ ಇದೆ, ಅದಕ್ಕೆ ಹೋದ್ರಿ. ಆಮೇಲೆ ಎಫ್ ಡಿ ಎ ಎಕ್ಸಾಮ್ದು ಲೈಕ್ ಸಿಲೆಬಸ್ ಎಷ್ಟಿದೆ ಗೊತ್ತಾ friends? You have to cover each and everything. ಬಹಳಷ್ಟು ಮೈನ್ಯೂಟ್ ಮೈನ್ಯೂಟ್ ಥಿಂಗ್ಸ್ ಏನಿದಾವೆ ನಿಮ್ಮ ಎಕ್ಸಾಮ್ ಒಳಗೆ ಅವೆಲ್ಲನೂ ಕೂಡ ಕವರ್ ಮಾಡಬೇಕು. ಅದನ್ನು ಕವರ್ ಮಾಡಲಿಕ್ಕೆ ನನಗನ್ಸುತ್ತೆ ನಿಮ್ಮ ಮೂರು ವರ್ಷನೂ ಸಾಕಾಗೋದಿಲ್ಲ. ಆ ಈ ಮೂರು ತಿಂಗಳ ಬಗ್ಗೆ ಎದಕ್ಕೆ ವಿಚಾರ ಮಾಡ್ತೀರಿ? ಭಾಳ ಜನ ಅಂದ್ಕೊಂಡಿರ್ತೀರಿ ಧಾರವಾಡಕ್ಕೆ ಹೋಗೋಣ, ಪ್ರಿಪೇರ್ ಆಗೋಣ ಅಂತ. ಇಲ್ಲಿ ಬಂದ ಮೇಲೆ ಯಾವುದೋ ಒಂದು ನೆಗೆಟಿವ್ ಆಗಿ ಮಾತಾಡ್ತಾ ಇರುವಂಥ ಜನರ ಹತ್ರ ನೀವು ಭೇಟಿ ಆಗ್ತೀರಿ ಅಥವಾ ಅಡ್ಡಾಡೋ ಮುಂದೆ ಕೇಳ್ತೀರಿ, ಏ ನೋಟಿಫಿಕೇಶನ್ ಆಗೋದಿಲ್ಲ ಅಂತ ಮೂರು ತಿಂಗಳು ಹೆಂಗೆ ಮಾಡೋದು ಹಂಗೆ ಹಿಂಗೆ. ನೋ, ನೋಟಿಫಿಕೇಶನ್ ಆಗಲಿಲ್ಲ ಅಂದರೆ ಏನಾಯಿತು? ಆ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. ಭಾಳ ಜನಕ್ಕೆ ಇಂಗ್ಲೀಷ್ ಸರಿಯಾಗಿ ಬರೋದಿಲ್ಲ, ಇಂಗ್ಲೀಷ್ ಕಲೀಲಿಕ್ಕೆ ಉಪಯೋಗ ಮಾಡ್ಕೊಳ್ರಿ. ಓಕೆ, ಅದು ಅಷ್ಟೇ ಅಲ್ಲ, ಡೀಟೇಲ್ಡ್ ಆಗಿ ಓದಲಿಕ್ಕೆ ಪ್ರಯತ್ನ ಮಾಡಿರಿ. ನಿಮ್ಗೆ ಗೊತ್ತಿದೆ, ಎಲ್ಲ ಸಿಲೆಬಸ್ ಗೊತ್ತಿದೆ ಆ್ಯಂಡ್ ಕ್ವಶನ್ ಪೇಪರ್ ಹೆಂಗೆ ಬರ್ತಿದ್ದಾವೆ ಅಂತ ಗೊತ್ತಿದೆ. ಒಂದು ಕಡೆ ಕೂತ್ಕೊಂಡು ಡೈಲಿ ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಲಿಕ್ಕೆ ಏನು ಪ್ರಾಬ್ಲಮ್ ನಿಮಗೆ? ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ, ಮೂರು ತಿಂಗಳು ಅಥವಾ ಆರು ತಿಂಗಳು ಆದಮೇಲೂ ಕೂಡ ಎಫ್ ಡಿ ಎ ಒಂದು ನೋಟಿಫಿಕೇಷನ್ ಬರುತ್ತೆ ಅಂದರೆ ನಿಮ್ಮೊಳಗೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ಅವಾಗಲೂ ಕೂಡ ಇದೇ ನೆವ ಹೇಳ್ತೀರಿ, ನನಗೆ ಭಾಳ ಟೈಮ್ ಸಿಗಲಿಲ್ಲ, ಅವಾಗ ಟೈಮ್ ವೇಸ್ಟ್ ಮಾಡಿದೆ, ಅವಾಗ ನಾನು ಸರಿಯಾಗಿ ಓದಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ. ಇದರಿಂದ ಏನು ಏನು ಉಪಯೋಗ ನೀವೇ ಹೇಳಿ. Okay, no use at all guys. ನಿಮಗೆ ಇರುವಂಥ ಸಮಯವನ್ನು ದಯವಿಟ್ಟು ಸರಿಯಾಗಿ ಉಪಯೋಗಿಸ್ಕೊಳ್ಳಿ, ಅದನ್ನು ಅದ್ರ ಮೇಲೆ ಫೋಕಸ್ ಮಾಡಿರಿ. F D S D A ಯಾವಾಗ ನೋಟಿಫಿಕೇಶನ್ ಬರುತ್ತೆ ಅನ್ನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕಿಂತನೂ ನಾನು ರೆಡಿ ಇದ್ದೀನ, ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರಿಪೇರ್ ಆಗಿದ್ದೀನ, ನನಗೆ ಕನ್ನಡ ಗ್ರಾಮರ್ ಕರೆಕ್ಟಾಗಿ ಬರುತ್ತಾ, ಸೊ ಗ್ರಾಮರ್ ಮೇಲೆ ಎಷ್ಟು ಕ್ವಶನ್ಸ್ನ ನಾನು ಮಾಡಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿರಿ. ನಾನು ಮತ್ತೆ ಏನು ಮಾಡಬಹುದು ಅದ್ರ ಬಗ್ಗೆ ವಿಚಾರ ಮಾಡಿರಿ. ಡೀಟೇಲ್ ಆಗಿ ಸ್ಕೂಲ್ ಬುಕ್ಸ್ಗಳನ್ನು ಓದ್ರಿ, ಹಳೆಯ ಕ್ವಶನ್ ಪೇಪರ್ಸ್ಗಳನ್ನು ಸರಿಯಾಗಿ ನೋಡ್ಕೊಳ್ರಿ. ಓಕೆ, ಈ ಥರ ಮಾಡಿದರೆ ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಬೋದು ಫ್ರೆಂಡ್ಸ್. ಅದನ್ನು ಬಿಟ್ಟು ಸಿ ನಾನು ಸುಮ್ಮನೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ, ನೆಕ್ಸ್ಟ್ ಮಂತ್ ಬರುತ್ತೆ, ಜನವರಿ ಬರುತ್ತೆ, ಫೆಬ್ರವರಿ ಬರುತ್ತೆ ಅಂತ ದೇವರನಿಗೂ ಹಂಗೆ ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಹಂಗೆ ಸರ್ಕಾರನೇ ಹೇಳಿಲ್ಲ ಅಂದರೆ ನಾವ್ಯಾರು ಎಲ್ಲ ಹೇಳೋಕ್ಕೆ? ಓಕೆ, ಸೊ ಆದ್ದರಿಂದ ನಿಮ್ಗೆ ಯಾರಿಗೂ ಮಿಸ್ಗೈಡ್ ಆಗಬಾರ್ದು ಅನ್ನೋದಕ್ಕೆ ನಾನು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಮೊದಲಿನ ಸಿಲೆಬಸ್ ಪ್ರಕಾರನೇ ನೀವು ಓದ್ಕೊಳ್ಳೋದು ಒಳ್ಳೆಯದು. ಓಕೆ, ಕನ್ನಡ ಕನ್ನಡ ಯಾರು ತಗೋತಿದ್ರೋ ಕನ್ನಡದವರು, ಯಾರು ಇಂಗ್ಲೀಷ್ ತಗೋತಿರೋ ಇಂಗ್ಲೀಷ್ದವರು, ನೀವು ಇಂಗ್ಲೀಷ್ ಗ್ರಾಮರ್ ಕನ್ನಡ ಗ್ರಾಮರ್ನ ಓದ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಜನರಲ್ ಸ್ಟಡೀಸ್ ಅಂತೂ ಸೇಮ್ ಇದೆ, ಅಲ್ಲೇನು ಪಠ್ಯಕ್ರಮ ಚೇಂಜ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಆದರೆ ಇದನ್ನು ಸರ್ಕಾರನೇ ಕೊನೆಗೆ ನಿರ್ಧಾರ ತಗೊಳುತ್ತೆ friends, that is what problem. So ಅದಕ್ಕೆ ಆ ಥರ ಹೆಂಗೆ ಹೇಳೋದು ಅನ್ನೋದು ಕೂಡ ನನಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಪಠ್ಯಕ್ರಮ ನಾನು ಒಂದು ಬಾರಿ ಚೇಂಜ್ ಆಗುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ, ಆಗೋದಿಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಚೇಂಜ್ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸರ್ಕಾರದ ಹತ್ರನೇ ಕ್ಲಾರಿಟಿ ಇಲ್ಲ. ಓಕೆ, ಮಾಡಬೇಕು ಮಾಡಬಾರ್ದು ಅಂತ ಇನ್ನು ನಾವು ಹೇಳೋದು ತುಂಬ ಕಷ್ಟ. ಆದರೆ ಮೊದಲಿನ ಸಿಲೆಬಸ್ ಪ್ರಕಾರನೇ ಕನ್ನಡನೇ ನೀವು ಓದ್ಕೊಳ್ರಿ. ಸೊ ಯಾವಾಗ ನೋಟಿಫಿಕೇಶನ್ ಬರುತ್ತೆ ಅವಾಗ ಕ್ಲಾರಿಟಿ ಬರುತ್ತೆ. ಮೆಜಾರಿಟಿ ಆಫ್ the people ಏನು ಹೇಳಿದ್ದಾರೆ ಅಂದರೆ ಮೊದಲಿನ ಸಿಲೆಬಸ್ಸೇ ಮುಂದುವರಿಲಿ, ನಾವು ಕನ್ನಡನ ಉಳಿಸುವಂಥ ಅವಶ್ಯಕತೆ ಇದೆ, ಕನ್ನಡ ಓದಿ ಕನ್ನಡದ ಸಂಬಂಧ ಪ್ರಿಪೇರ್ ಮಾಡಿ ಅವ್ರ ಎಕ್ಸಾಮ್ ಬರೆದು ಕರ್ನಾಟಕದೊಳಗೆ ಜಾಬ್ಸ್ಗಳನ್ನು ತಗೊಳ್ಳಿ ಅನ್ನೋದು ಬಹಳಷ್ಟು ಜನರ ವಾದ ಇದೆ ಅಂತ ನಾನು ಕೇಳಿದ್ದೀನಿ ಫ್ರೆಂಡ್ಸ್. ಸೊ ಆದ್ದರಿಂದ ನೀವು ನಿಮ್ಮ ಪ್ರಿಪ್ರೇಷನನ್ನು ಕಂಟಿನ್ಯೂ ಮಾಡಿರಿ ಆ್ಯಂಡ್ ಡೀಟೇಲ್ ಆಗಿ ಓದೋದನ್ನು ಮಾತ್ರ ಮರಿಬೇಡಿ. ಓಕೆ, ಸೊ ಇಷ್ಟು ನಾನು F D A S D A ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಯಾವಾಗ ನೋಟಿಫಿಕೇಶನ್ ಬರುತ್ತೆ, ಯಾವಾಗ ನಿಮಗೆ ಪ್ಲ್ಯಾನ್ ಮಾಡಿಕೊಡೋದಾಗಿರ್ಬೋದು, ಡೀಟೇಲ್ ಆಗಿ ಅದ್ರ ಬಗ್ಗೆ ಹೇಳೋದಾಗಿರ್ಬೋದು, ಆವಾಗ ನಾನು ಡೆಫಿನೆಟ್ಲಿ ಮಾಡ್ತೀನಿ. ಆದರೆ ಭಾಳ ದಿನದಿಂದ ನೀವು ಕೇಳ್ತಾ ಇದ್ರಿ, ಸೊ ಅದರಿಂದ ನಾನು ಒಂದು ಸಣ್ಣ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಇದ್ದೀನಿ. Don't worry about like ಯಾವಾಗ ಬರುತ್ತೆ ಅದು ನಮ್ಮ ಕೈಯೊಳಗಿಲ್ಲ, ಬಂದಾಗ ನಾನು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗಬೇಕು. ಹಾಗೆ ನೀವು ಒಂದು ಗುರಿನ ಇಟ್ಕೊಂಡು ಅದ್ರ ಮೇಲೆ ಎಫರ್ಟ್ ಹಾಕಬೇಕು. ಎವ್ರಿ ಡೇ ಎಫರ್ಟ್ ಹಾಕಿದಾಗ ಮಾತ್ರ you can do something, achieve ಮಾಡ್ಬೋದು ಏನಾದರೂ. ಸೊ ಅಲ್ಲಿವರೆಗೂ ನೀವು ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇರಿ ಫ್ರೆಂಡ್ಸ್. ಬೇರೆಯವರು ಏನೆಲ್ಲ ಆಗಲಿ, ಅವ್ರು ಏನು ಬೇಕಾದ ಯಾವ ಅವ್ರಿಗೆ ಬೇಕಾಗಿ ಜಾಬ್ನ ಮಾಡ್ಕೊಳ್ಳಿ, ಬಟ್ ನಿಮಗೆ ಇದ್ರ ಮ್ಯಾಗ ಇಂಟ್ರೆಸ್ಟ್ ಇದೆಯಾ ಇದನ್ನೇ ಓದಿ, ಬೇಡ ಅನ್ನೋದಿಲ್ಲ. ಆದರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಗೊತ್ತಿರೋದಿಲ್ಲ ಯಾರಿಗೂ ಕೂಡ, ಸರ್ಕಾರಕ್ಕೂ ಗೊತ್ತಿಲ್ಲ ಯಾವಾಗ ಮಾಡಬೇಕು ಅಂತ, ಇನ್ನು ಯಾರು ಹೇಳೋಕ್ಕಾಗುತ್ತೆ? ಸೊ ಆದ್ದರಿಂದ ನೀವೆಲ್ಲರೂ ಕೂಡ ನಿಮ್ಮ ಪ್ರಿಪ್ರೇಷನ್ನ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗಿ, ಕನ್ನಡನೇ ಓದಿ ಆ್ಯಂಡ್ ಒಂದು ಪೇಪರ್ ಜನರಲ್ ಸ್ಟಡೀಸ್ನೇ ಓದಿ, ಸ್ವಲ್ಪ ಡೀಪಾಗಿ ಓದಿ, ಯಾವುದೇ ಟಾಪಿಕ್ ಓದಿ ಡೀಟೇಲ್ ಆಗಿ ಓದಿ, ಅದು ನಿಮಗೆ ಹೆಲ್ಪ್ ಆಗುತ್ತೆ friends. Thank you so much. ಇದನ್ನು ನಾನು ಕ್ಲಾರಿಫೈ ಮಾಡಬೇಕಾಗಿತ್ತು. ಇದನ್ನು ಬಿಟ್ಟು ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೋದು, ಅದಕ್ಕೆ ನಾನು ಉತ್ತರವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.